ಆಯಿತು, ಆಲ್ಕೋಹಾಲ್ ಆಯಿತು, ಮಜ್ಜಿಗೆ ಆಯಿತು, ಮೊಸರಾಯಿತು, ತುಪ್ಪ ಮಿಸ್ ಆಗೋಗ್ಬಿಟ್ಟಿತ್ತು. ಈಗ ತುಪ್ಪದ ಮೇಲೂ ಹಾಕ್ಬಿಟ್ಟಿದ್ದಾರೆ. ಇಂಥ ಬರ ಬರಗೆಟ್ಟು ಸರ್ಕಾರ, ಇಂಥ ಪಾಪಿಗಳ ಸರ್ಕಾರ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಯಾವತ್ತೂ ಬರೋಕ್ಕೆ ಸಾಧ್ಯನೇ ಇಲ್ಲ. ಒಂಥರ ಪಾಪಿಗಳು. ಈ ಇದುವರೆಗೂ ಅರವತ್ತೈದು ಸಾವಿರ ಕೋಟಿ ಟ್ಯಾಕ್ಸ್ ಹಾಕಿದ್ದಾರೆ. ಸುಮಾರು ಇಪ್ಪತ್ತೈದು ಐಟಮ್ಗಳ ಮೇಲೆ ತೆರಿಗೆಗಳನ್ನು ಹಾಕಿದ್ದಾರೆ. ಏನು ಬಿಟ್ಟಿದ್ದಾರೆ? ಎಲ್ಲದರ ಮೇಲೂ ತೆರಿಗೆ ಹಾಕ್ಬಿಟ್ಟಿದ್ದಾರೆ. ತೆರಿಗೆಗಳ ಹೊರೆ. ಮತ್ತೊಂದು ಸರಣಿ ರೀತಿ ರಾಜ್ಯದಲ್ಲಿ ಆತ್ಮಹತ್ಯೆಗಳು ನಡೀತಾ ಇದೆ.
ಬಿಡ್ರಿ ಅವ್ರನ್ನ.
ದಿನನಿತ್ಯ ಒಂದಲ್ಲ ಒಂದು ಕಡೆ
ಬಣ್ಣ ಕುತ್ಕೋಣ.
ಬರೋ, ಇಲ್ಲಿ ಬರೋ.
ಬೇಡ ಅಂತ ಎದ್ದು ಹೋದ್ರು ಅವರು.
ಕೊಡ್ರಿ, ಜಾಗ ಕೊಡ್ರಿ.
ಕೂತ್ಕೋಕೆ ಇಷ್ಟ ಇಲ್ಲ ಅವ್ರಿಗೆ. ಕೂತ್ಕೊಂಡಿರ್ಲಿ, ಎದ್ದು ಹೋದ್ರು ಕಾಣಬೇಕು.
ಯಾರು
ಅವರೇ ಕೂರ್ಸ್ಬಿಟ್ಟು ಹೋದ್ರು ಬೇರೆಯವ್ರನ್ನ.
ಯಾಕೆ? ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಳೆದ ಎರಡು ವರ್ಷದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆಗಳಾಗಿದೆ. ಈ ಸರ್ಕಾರ ಬಂದ ಮೇಲೆ ಎಲ್ಲೋ ರೈತರಿಗೆ ಒಂದು ಭಾವನೆ ಬರೋಕ್ಕೆ ಶುರುವಾಗಿದೆ. ಈ ಸರ್ಕಾರ ನಮ್ಮ ಪರವಾಗಿಲ್ಲ, ನಾವು ಮಾಡಿದಂಥ ಸಾಲಗಳಿಗೆ ಇವತ್ತು ಸರಿಯಾದಂಥ ಮಳೆ ಹಾನಿ ಆದರೆ, ಬೆಳೆ ಹಾನಿ ಆದರೆ ಪರಿಹಾರ ಸಿಗ್ತಾ ಇಲ್ಲ. ಬಗರುಕುಂ ಸಾಗುವಳಿ ಜಮೀನುಗಳೇನಿದೆ ಅದಕ್ಕೆ ಹಕ್ಕುಪತ್ರಗಳು ಕೊಡ್ತಾ ಇಲ್ಲ. ನೀರಾವರಿಗೆ ಏನು ವ್ಯವಸ್ಥೆಗಳನ್ನು ಮಾಡಬೇಕಾಯಿತೋ ಅದನ್ನು ಮಾಡೋಕ್ಕೆ ಇವ್ರ ಹತ್ರ ಹಣ ಇಲ್ಲ. ಎಲ್ಲ ಇಲಾಖೆಗಳಿಗೂ ಹಣ ಕಡಿತ ಮಾಡಿದ್ದಾರೆ. ನೀರಾವರಿ ಇರ್ಬೋದು, ಆರ್ ಡಿ ಪಿ ಆರ್ ಇರ್ಬೋದು, ಕೃಷಿ ಇರ್ಬೋದು, ಎಲ್ಲ ಇಲಾಖೆಗೂ ಹಣವನ್ನು ಕಡಿತ ಮಾಡಿದ್ದಾರೆ. ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಹಣ ಕಡಿತ ಮಾಡಿದ್ದಾರೆ. ಕೊಟ್ಟಿರೋ ಹಣನೂ ಸರಿಯಾಗಿ ಖರ್ಚು ಮಾಡ್ತಾ ಇಲ್ಲ. ಒಂದೊಂದು ಇಲಾಖೆಯಲ್ಲೂ ಕೂಡ ಇಪ್ಪತ್ತು ಪರ್ಸೆಂಟು ಹದಿನೈದು ಪರ್ಸೆಂಟ್ ಅಚೀವ್ಮೆಂಟ್ ತೋರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ಮಂಡ್ಯದಲ್ಲಿ ಮಂಜೇಗೌಡ ಅಂತ ಐವತ್ತು ವರ್ಷ ವಯಸ್ಸಿನ ವ್ಯಕ್ತಿ, ಐವತ್ತೈದು ವಯಸ್ಸಿನ ವ್ಯಕ್ತಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪಾರ್ಕಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಐವತ್ತೈದು.
ಬೆಂಕಿ ಸು ಇದು ಪೆಟ್ರೋಲ್ ಸುರ್ಕೊಂಡು ಮಾಡಿದ್ದಾರೆ. ಕೂಡಲೇ ಅಲ್ಲಿನ ಜನ ಅದು ಗಮನಕ್ಕೆ ತಂದು ಆಸ್ಪತ್ರೆಗೆ ಮಾಡಿದ್ದಾರೆ. ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ದುರಾದೃಷ್ಟಕರವಾದಂಥ ಘಟನೆ. ಅವರು ಸುಮಾರು ಏಳು ಲಕ್ಷ ರೂಪಾಯಿ ಸಾಲ ಇದೆ. ಅವರು ಹಿಂದೆ ಮಾಡಿದಂಥ ಸಾಲ ಏಳು ಲಕ್ಷ ರೂಪಾಯಿ ಬಡ್ಡಿ ಸಮೇತ ಸುಮಾರು ಹನ್ನೆರಡು ಹದಿಮೂರು ವರ್ಷದಿಂದ ಸಾಲ ಮಾಡಿದ್ದಾರೆ. ಅದು ಈಗ ಏಳು ಲಕ್ಷ ಆಗಿದೆ. ಮನೆಯಲ್ಲಿದ್ದಂಥ ಎಲ್ಲ ಒಡವೆಗಳನ್ನು ತೊಗೊಂಡೋಗಿ ಸುಮಾರು ನಾಲ್ಕೂವರೆ ಲಕ್ಷಕ್ಕೆ ಅಡಮಾನ ಇಟ್ಟಿದ್ದಾರೆ.
ಇಷ್ಟು ಹಣ ಸುಮಾರು ಹನ್ನೊಂದು ಏಳು ನಾಲ್ಕು ಹನ್ನೊಂದು ಲ ಲಕ್ಷ ಸಾಲ ಮಾಡಿದ್ದಾರೆ. ಮತ್ತು ಅವರು ಬಗರುಕುಂ ಸಾಗುವಳಿಯಲ್ಲಿ ಸುಮಾರು ಹದಿನೈದು ಹದಿನಾರು ವರ್ಷದಿಂದ ಜಮೀನನ್ನು ಉಳುಮೆ ಮಾಡ್ತಾಯಿದ್ರಂತೆ. ಈಗ ಅಲ್ಲಿ ಹೋಗಿ ಮತ್ತೆ ಉಳುಮೆ ಮಾಡೋಕ್ಕೆ ಹೋದಾಗ ಫಾರೆಸ್ಟ್ ಅವರು ಗಲಾಟೆ ಮಾಡಿದ್ದಾರೆ, ಇದು ಫಾರೆಸ್ಟ್ ಜಮೀನು, ಇಲ್ಲಿ ಬರಬಾರ್ದು ಅಂತ. ಅವನು ನಾನು ಹದಿನೇಳು ಹದಿನೆಂಟು ವರ್ಷದಿಂದ ಉಳುಮೆ ಮಾಡ್ತಾಯಿದ್ದೀನಿ, ನನಗೆ ಬಿಡಬೇಕು ಅಂತ ಅವನ ಡಿಮ್ಯಾಂಡು. ಜಿಲ್ಲಾಧಿಕಾರಿಗಳು ಕಳೆದ ಮೂರು ದಿನದಿಂದ ಅರ್ಜಿಯನ್ನು ಕೊಟ್ಟಿದ್ದಾರೆ, ಆದರೆ ಏನು ರಿಪ್ಲೈ ಇಲ್ಲ ಸರ್ಕಾರದಿಂದ. ಇದಕ್ಕೆ ಮನನೊಂದು ಇವತ್ತು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮರಣವನ್ನು ಅಪ್ಪಿದ್ದಾರೆ. ನನಗನ್ಸುತ್ತೆ ಈ ಸರ್ಕಾರಕ್ಕೆ ಎಲ್ಲೋ ನಾಚಿಕೆ, ಮಾನ ಮರ್ಯಾದೆ ಏನೂ ಇಲ್ಲ. ಇಷ್ಟೆಲ್ಲ ಘಟನೆಗಳು ಆಗ್ತಾಯಿದ್ದರೂ ಕೂಡ ರಾಜ್ಯ ಸರ್ಕಾರ ರೈತರಿಗೆ ನೆರವಿಗೆ ಬರುವಂಥ ಒಂದು ಪರಿಸ್ಥಿತಿಯಲ್ಲಿಲ್ಲ. ಒಂದು ಕಡೆ ಉತ್ತರ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರು ಬೀದಿಗಿಳಿದು ಕಳೆದ ಹತ್ತಾರು ದಿನದಿಂದ ಸ್ಟ್ರೈಕ್ ಮಾಡ್ತಾಯಿದ್ದಾರೆ. ಅವ್ರನ್ನ ಕ್ಯಾರೆ ಅನ್ನೋರಿಲ್ಲ, ಮುಖ್ಯಮಂತ್ರಿ ಆ ಕಡೆ ಸುಳಿದೂ ಇಲ್ಲ, ಜಿಲ್ಲಾ ಮಂತ್ರಿಗಳು ಆ ಕಡೆ ಗಮನನೂ ಕೊಡ್ತಾ ಇಲ್ಲ. ಇನ್ನು ನಾನು ಮತ್ತು ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರು ವಿರೋಧ ಪಕ್ಷದ ನಾಯಕರು, ನಾವಿವತ್ತು ಚಾಮರಾಜನಗರಕ್ಕೆ ಹೋಗಿದ್ರಿ. ಅಲ್ಲಿ ಕೆರೆಗಳಿಗೆ ನೀರು ತುಂಬಿಸಿ ಎರಡೂವರೆ ವರ್ಷ ಆಗಿದೆ. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಪ್ರತಿ ವರ್ಷ ಕೆರೆಗಳಿಗೆ ನೀರು ತುಂಬಿಸುವಂಥದ್ದು ಕೆಲಸ ಆಗಿತ್ತು. ಸುಮಾರು ಇನ್ನೂರ ಹದಿಮೂರು ಕೋಟಿ ರೂಪಾಯಿ ಹಣನೂ ಕೂಡ ನಮ್ಮ ಸರ್ಕಾರ, ಬಿ ಜೆ ಪಿ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಹಣ ಕೊಟ್ಟಿದ್ದರು. ಈಗ ಎರಡೂವರೆ ವರ್ಷದಿಂದ ನೀರು ಕೊಡ್ತಾ ಇಲ್ಲ. ಅಲ್ಲೂ ಕೂಡ ಇವತ್ತು ದೊಡ್ಡ ಹೋರಾಟ ಮಾಡಿದ್ದೀರಿ, ಪಾದಯಾತ್ರೆ ಮಾಡಿದ್ದೀರಿ. ಯಾರು ಅಧಿಕಾರಿಗಳು ಒಬ್ಬರೂ ಸ್ಪಂದನೆ ಮಾಡ್ತಾ ಇಲ್ಲ, ಒಬ್ಬ ಮಂತ್ರಿನೂ ಸ್ಪಂದನೆ ಮಾಡ್ತಾ ಇಲ್ಲ. ಕಾಡಾನೆ ಹಾವಳಿಗಳಾಗ್ತಾ ಇದೆ, ಮಾನವ ಮತ್ತು ಮೃಗಗಳ ಸಂಘರ್ಷ ನಡೀತಾ ಇದೆ. ಅದಕ್ಕೆ ಹಣ ಬಿಡುಗಡೆ ಮಾಡಿ ಫೆನ್ಸಿಂಗ್ ಮಾಡಬೇಕಾಯಿತು, ಫಾರೆಸ್ಟ್ ಭಾಗದಲ್ಲಿ ಫೆನ್ಸಿಂಗ್ ಮಾಡಬೇಕಾಯಿತು. ಮತ್ತು ಫಾರೆಸ್ಟ್ ಅಂಚಿನಲ್ಲಿರುವಂಥ ಹಳ್ಳಿಗಳಿಗೆ ಅವರಿಗೆ ಸರಿಯಾದಂಥ ಒಂದು ಸೌಲಭ್ಯಗಳನ್ನು ಕೊಡಬೇಕಾಗಿತ್ತು. ಆ ಸೌಲಭ್ಯಗಳಿಂದ ವಂಚಿತರಾಗಿ ಇವತ್ತು ಒಂಥರ ಬೀದಿಗೆ ಬರೋವಂಥದ್ದು ಕಾಣ್ತಾ ಇದೆ. ಈ ಎಲ್ಲ ಘಟನೆಗಳು ಇವತ್ತು ಕರ್ನಾಟಕದಲ್ಲಿ ಈ ಒಂದು ಆತ್ಮಹತ್ಯೆ, ರೈತರ ಆತ್ಮಹತ್ಯೆ ಆಗಿರುವಂಥದ್ದು ಭಾಳ ದುಃಖದ ಸಂಗತಿ, ಭಾಳ ನೋವಿನ ಸಂಗತಿ. ನಾವು ಕೂಡ ಇಲ್ಲಿ ಮಂಡ್ಯಕ್ಕೆ ಬಂದ್ರಿ, ಜಿಲ್ಲಾಧಿಕಾರಿಗಳು ನಮ್ಮ ಎಸ್ ಪಿ ಅವರೆಲ್ಲ ಬಂದು ಮಾಹಿತಿ ಕೊಟ್ಟು ಹೋಗಿದ್ದಾರೆ. ಈಗ ಪಾಪ ಅವರೇನು ತಪ್ಪು ಮಾಡ್ತಾರೆ? ಜಿಲ್ಲಾಧಿಕಾರಿ, ಎಸ್ ಪಿ ಏನು ಇದರಲ್ಲಿ ಏನು ಪಾತ್ರ ಇರ್ತದೆ? ಆದರೆ ಇದು ಸರ್ಕಾರ ಅವರಿಗೆ ಸ್ಪಂದನೆ ಮಾಡಿದರೆ ಈ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರಲಿಲ್ಲ. ಇವತ್ತು ನೇರ ಕಾರಣ, ಈ ಸಾವಿಗೆ ನೇರ ಕಾರಣ ಸರ್ಕಾರನೇ. ಸರ್ಕಾರದ ಬೇಜವಾಬ್ದಾರಿತನದಿಂದ ಈ ಸಾವು ಆಗಿದೆ.
ನಾನು ಈ ಸರ್ಕಾರನ ಕೇಳಕ್ಕೆ ಹೇಳ್ತೀನಿ, ಇನ್ನೆಷ್ಟು ರೈತರ ಸಾವನ್ನು ನೋಡೋಕ್ಕೆ ನೀವು ಅಧಿಕಾರದಲ್ಲಿ ಕೂತಿರ್ತೀರ? ಬರೀ ಎರಡೂವರೆ ವರ್ಷದಲ್ಲಿ ಬರೀ ಅಧಿಕಾರ ಕಚ್ಚಾಟ, ನಾನು ಮುಖ್ಯಮಂತ್ರಿ, ನೀನು ಮುಖ್ಯಮಂತ್ರಿ, ನೀನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ, ಈ ಜೂಟಾಟ ಆಡ್ತಾರಲ್ಲ, ಮ್ಯೂಸಿಕಲ್ ಚೇರ್, ಹಂಗೆ ಡಿ ಕೆ ಶಿವಕುಮಾರು, ಸಿದ್ದರಾಮಯ್ಯ, ಪರಮೇ ಓಡೋದು. ಮ್ಯೂಸಿಕಲ್ ಚೇರ್ ಓಡ್ತಾನೇ ಇದೆ ಹೊರತು ಇನ್ನೂ ಯಾರೂ ಕೂತ್ಕೊಂಡೇ ಇಲ್ಲ ಸರಿಯಾಗಿ. ಈ ಮ್ಯೂಸಿಕಲ್ ಚೇರಲ್ಲಿ ರಾಜ್ಯದ ಜನ ಪಾಡು ಒಂದು ರೀತಿ ಬೀದಿ ಬೀದಿಗೆ ಬರೋ ಪರಿಸ್ಥಿತಿ ಬಂದಿದೆ. ಅದರಿಂದ ಈ ಸರ್ಕಾರಕ್ಕೆ, ಇಲ್ಲಿ ಮಂಡ್ಯದಲ್ಲಾಗಿರೋ ಈ ಸರ್ಕಾರ, ಮಂಜೇಗೌಡರ ಏನು ಆತ್ಮಹತ್ಯೆ, ಅದು ಬೆಂಕಿ ಇದು ಸುರ್ಕೊಂಡು ಪೆಟ್ರೋಲ್ ಸುರ್ಕೊಂಡು ಮಾಡ್ಕೊಂಡಿದ್ದಾರೆ. ಇದು ಸರ್ಕಾರ ನಿರ್ಲಕ್ಷ್ಯಕ್ಕಾಗಿರೋದು, ಸರ್ಕಾರನೇ ಈ ಸಾವಿಗೆ ನೇರ ಕಾರಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಓಕೆ,
ಯಾವ ರೀತಿ ಸರ್ ನೇರ ಕಾರಣ?
ಈಗಾಗಲೇ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀನಿ, ಅವ್ರಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡುವಂಥದ್ದಕ್ಕೆ ಈಗಾಗಲೇ ಪ್ರಪೋಸಲನ್ನು ಕಳಿಸಿದ್ದೀನಿ ಅಂತ ನಾನು ಹೇಳಿದ್ದೀನಿ ಜಿಲ್ಲಾಧಿಕಾರಿಗಳಿಗೆ, ಎಸ್ ಪಿ ಅವ್ರಿಗೆ. ಇಮಿಡಿಯೇಟಾಗಿ ಅವ್ರಿಗೆ ಹಣವನ್ನು ತಲುಪಿಸಿ ಅಂತ ಮಾತನ್ನು, ಅದಕ್ಕೆ ಏನು ಕೊಯ್ರಿ ಹಾಕಕ್ಕೆ ಹೋಗ್ಬೇಡಿ, ಇಮಿಡಿಯೇಟಾಗಿ ಕೊಡಿ ಅಂತ ಹೇಳಿದ್ದೀನಿ. ಇಮಿಡಿಯೇಟಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಚುನಾವಣೆ ಅಕ್ರಮ ನಡೆದಿದೆ ಅಂತೇಳಿ ಹರಿಯಾಣದಲ್ಲಿ ರಾಹುಲ್ ಗಾಂಧಿ ಆರೋಪ ಮಾಡಿದ್ದಾರೆ ಮೋದಿ ಸರ್ಕಾರದ ವಿರುದ್ಧ. ಹರಿಯಾಣದಲ್ಲಿ ಚುನಾವಣೆ ಅಕ್ರಮಗಳಾಗ್ತಾ ಇದೆ.
ರಾಹುಲ್ ಗಾಂಧಿಗೆ ಇಡೀ ದೇಶದಲ್ಲಿ ಎಲ್ಲೂ ಗೆಲ್ಲಕ್ಕೆ ಯೋಗ್ಯತೆ ಇಲ್ಲ. ಯೋಗ್ಯತೆ ಇಲ್ದ ಇರ್ತಕ್ಕಂಥವ್ರು ಅದೇನು ಹೇಳ್ತಾರಲ್ಲ, ಕುಣಿಯೋಕ್ಕಾಗ್ದ ಆಗದೆ ಇದ್ದರು ನೆಲ ಡೊಂಕು ಅಂದ್ರಂತೆ. ಕುಣಿಯೋಕ್ಕಾಗದೇ ಇರೋರು ನೆಲ ಡೊಂಕು ಅಂದ್ರಂತೆ. ಆ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಪಾರ್ಟಿದು. ಇಷ್ಟು ವರ್ಷ ಈಗ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ತಂದಿದ್ದು ಯಾರಪ್ಪ? ನಾವಾ ತಂದಿದ್ದು? ಕಾಂಗ್ರೆಸ್ ಅವರೇ ತಂದಿದ್ದು. ಈಗ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನೇ ಸರಿ ಇಲ್ಲ ಅಂತ ಹೇಳ್ತಾರೆ. ಇವರೇ ತಂದಂಥ ಸ್ಕೀಮು ಇವರೇ ಇವತ್ತು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಮತ್ತು ಕರ್ನಾಟಕದಲ್ಲಿ ವೋಟ್ ಚೋರಿ ಅಂತ ಹೇಳಿ ಅಭಿಯಾನನೇ ಮಾಡಿದ್ರು. ವೋಟ್ ಚೋರಿ ಆಗಿದರೆ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತಾರು ಸೀಟ್ ಹೆಂಗೆ ಬಂತು? ಇವ್ರು ಚೋರಿ ಮಾಡಿರೋದ್ರಿಂದನೇ ತಾನೇ ಆಗಿರೋದು. ಕೋಲಾರದ ಮಾಲೂರಲ್ಲಿ ಈಗಾಗಲೇ ವೋಟ್ ಕೋರ್ಟು ಛೀಮಾರಿ ಹಾಕಿದೆ ಇವ್ರಿಗೆ. ವೋಟ್ ಚೋರಿ ಮಾಡಿರೋದಕ್ಕೆ ಕೋಲಾರದಲ್ಲಿ ಇವ್ರು ಛೀಮಾರಿ ಹಾಕಿದ್ದಾರೆ. ಅಲ್ಲಿ ಗೆದ್ದಿರೋಂಥ ಕಾಂಗ್ರೆಸ್ ಶಾಸಕ ವೋಟ್ ಚೋರಿ ಮಾಡಿ ಗೆದ್ದಿದ್ದಾರೆ ಅಂತ ರೀಕೌಂಟಿಂಗ್ ಮಾಡಿದ್ದಾರೆ ಮಾಡಿದ್ದಾರೆ ಇದೆಲ್ಲ ಯಾರ್ದು? ಕಾಂಗ್ರೆಸ್ ಅವ್ರಿಗೆ ಒಂಥರ ಭ್ರಮ ನಿರಸನ ಆಗಿದೆ. ಎಲ್ಲ ಕಡೆ ಸೋಲು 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 ಬಂದಿರೋದ್ರಿಂದ ಅಡ್ವಾನ್ಸಾಗಿ ಎಲ್ಲ ಕಡೆ ಹೇಳ್ಬಿಡೋದು, ವೋಟ್ ಚೋರಿ ಆಗಿದೆ ಅದಕ್ಕೋಸ್ಕರ ಸೋತ್ರಿ ಅಂತ. ಈ ಪರಿಪಾಠ ಕಾಂಗ್ರೆಸ್ಸನ್ನು ಚಾಳಿ ಔಟಿದೆ. ಅದು ಆ ಚಾಳಿ ಮನಮಂದಿಗೆಲ್ಲ ಬಂದ್ಬಿಟ್ಟಿದೆ ಅಷ್ಟೆ.
ಬಿಹಾರ್ ಎಲೆಕ್ಷನ್ಗೆ ಕನ್ನಡ ಫಂಡಿಂಗ್ ಆಗ್ತಿದೆ ಸರ್, ಒಂದು ಆರೋಪ ಕೂಡ ಮಾಡಿ.
ಫಸ್ಟ್ ಕ್ಲಾಸ್ ಫಂಡಿಂಗ್ ಹೋಗಿದೆ, ಒಳ್ಳೆ ಫಂಡು, ಒಳ್ಳೆ ಅಮೌಂಟ್ ಹೋಗಿದೆ. ಖುಷಿಯಾಗಿದ್ದಾರೆ ಕಾಂಗ್ರೆಸ್ಸಿನ ನಾಯಕರೆಲ್ಲ ಪೂರ್ತಿ. ಕಾಂಗ್ ಇಲ್ಲಿ ಕರ್ನಾಟಕ ಕಾಂಗ್ರೆಸ್ಗೆ ಸರ್ಕಾರಕ್ಕೆ ಶಬಾಷ್ಗಿರಿ ಕೊಟ್ಟಿದ್ದಾರೆ. ಅಷ್ಟು ಫಂಡು ಹೋಗಿದೆ. ಅದ್ರ ಜೊತೆಗೆ ಟನಲ್ ರೋಡ್ ಬೇರೆ ಮಾಡ್ತಾ ಇದ್ದಾರೆ, ಅದ್ರದ್ದು ಬೇರೆ ಇನ್ನೂ ಫಂಡು ಬಾಕಿ ಇದೆ ಕೊಡೋಕ್ಕೆ ಡೆಲ್ಲಿಗೆ. ಈಗಾಗಲೇ ಕರ್ನಾಟಕದಲ್ಲಿ ಅರವತ್ತು ಪರ್ಸೆಂಟ್ ಕಮಿಷನ್ ಹೊಡಿತಾ ಇದ್ದಾರೆ ಅಂತ ಕಾಂಟ್ರಾಕ್ಟರ್ಗಳೇ ಇವಾಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ದುಡ್ಡು ಒಡೆಯೋದು ಗ್ಯಾರಂಟಿ, ತೊಗೊಂಡೋಗಿ ಕೊಡ್ತಾ ಇರೋದು ಗ್ಯಾರಂಟಿ. ಇದು ಸರ್ಕಾರ ಇವಾಗ ಐದು ಗ್ಯಾರಂಟಿ ಮಾಡಿದೆಯಲ್ಲ, ಈ ದುಡ್ಡು ಹೊಡೆಯೋದು ಆರನೇ ಗ್ಯಾರಂಟಿ, ತೊಗೊಂಡೋಗಿ ಕೊಡೋದು ಆರನೇ ಗ್ಯಾರಂಟಿ.
ಕೆ ಎಮ್ ಎಫ್ ತುಪ್ಪದ ಬೆಲೆ ಜಾಸ್ತಿ ಮಾಡಿದೆ.
ಹಾಂ, ಇವತ್ತು ಏಕಾಏಕಿ ಅದೇನೋ ಹೇಳ್ತಾರಲ್ಲ, ಸಾಲ ಮಾಡಿ ತುಪ್ಪ ತಿನ್ನುವನು. ಹಾಂ, ಈಗ ಸಾಲ ಮಾಡಿನೂ ತುಪ್ಪ ತಿನ್ನೋಕ್ಕಾಗಲ್ಲ, ಆ ಸ್ಥಿತಿಗೆ ತಂದ್ಬಿಟ್ಟಿದ್ದಾರೆ. ಈಗ ಏಕಾಏಕಿ ಅರವತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ಏಕಾಏಕಿ ತೊಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದೊಂದು ಬಿಟ್ಟಿದ್ರು. ಹಾಲಾಯಿತು, ಆಲ್ಕೋಹಾಲ್ ಆಯಿತು, ಮಜ್ಜಿಗೆ ಆಯಿತು, ಮೊಸರಾಯಿತು, ತುಪ್ಪ ಮಿಸ್ ಆಗೋಗ್ಬಿಟ್ಟಿತ್ತು. ಈಗ ತುಪ್ಪದ ಮೇಲೂ ಹಾಕ್ಬಿಟ್ಟಿದ್ದಾರೆ. ಇಂಥ ಬರ ಬರಗೆಟ್ಟು ಸರ್ಕಾರ, ಇಂಥ ಪಾಪಿಗಳ ಸರ್ಕಾರ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಯಾವತ್ತೂ ಬರೋಕ್ಕೆ ಸಾಧ್ಯನೇ ಇಲ್ಲ.
ಒಂದ್ ಕಡೆ ಜಿ ಎಸ್ ಟಿ ಕಮ್ಮಿ.
ಒಂಥರ ಪಾಪಿಗಳು. ಈ ಇದುವರೆಗೂ ಅರವತ್ತೈದು ಸಾವಿರ ಕೋಟಿ ಟ್ಯಾಕ್ಸ್ ಹಾಕಿದ್ದಾರೆ. ಸುಮಾರು ಇಪ್ಪತ್ತೈದು ಐಟಮ್ಗಳ ಮೇಲೆ ತೆರಿಗೆಗಳನ್ನು ಹಾಕಿದ್ದಾರೆ. ಏನು ಬಿಟ್ಟಿದ್ದಾರೆ? ಎಲ್ಲದರ ಮೇಲೂ ತೆರಿಗೆ ಹಾಕ್ಬಿಟ್ಟಿದ್ದಾರೆ.
ಕಲ ಕಳೆದ ತಿಂಗಳಷ್ಟೇ ಹಾಲ ಮೇಲೆ ಕಡಿಮೆ ಮಾಡಿ ಬೇರೆ ಬೇರೆ ಏನನ್ನೋ ಕೋವಾ ಎಲ್ಲದ್ರ ಮೇಲೆ ಹೇಳಿದರು.
ತೆರಿಗೆಗಳ ಹೊರೆ.
ನಾವೇನೋ ಭಾಳ ಏನೋ ಆಶ್ಚರ್ಯ ಇದೆಯಪ್ಪ ಇದು ಅಂದ್ಕೊಂಡ್ವಿ. ಹಳ್ಳಿ ಕಡೆ ಒಂದು ಗಾದೆ ಹೇಳ್ತಾರೆ, ಓದಿಯ ಪಿಸಾಚಿ ಅಂದರೆ ಇಲ್ಲ ಬಂದೇ ಗವಾಕ್ಷಿ ಅಂತ.
ಹ್ಞೂ
ಈ ಸರ್ಕಾರಕ್ಕೆ ಭಾಳ ಚೆನ್ನಾಗಿ ಹೋಲ್ತದೆ. ಇವತ್ತು ತುಪ್ಪ ಮೊನ್ನೆ ಕಡಿಮೆ ಮಾಡಿದ್ವಿ, ಮೂರು ಮೂರು ರೂಪಾಯಿ ನಾಲ್ಕು ರೂಪಾಯಿ ಅಂದರು. ನಮ್ಗೆ ಆಶ್ಚರ್ಯ ಆಯಿತು. ಇವಾಗ ಎಷ್ಟು ಹೆಚ್ಚಿರೋದು? ತೊಂಬತ್ತು ರೂಪಾಯಿ. ಅಂದರೆ ಇದು ಪಿಚಾಸಿಗೆ ಈ ಸರ್ಕಾರಕ್ಕೆ ಎಷ್ಟು ಸರಿ ಹೊಂದುತ್ತೆ ಅನ್ನೋದನ್ನು ನೀವೇ ನೋಡ್ಕೊಳ್ಳಿ. ಅಂಥ ಪರಿಸ್ಥಿತಿ ಈ ಸರ್ಕಾರದ್ದು.
ಒಂದು ಕಡೆ ಕೇಂದ್ರ ಸರ್ಕಾರ ಬೆಲೆಗಳನ್ನು ಇಳಿಸ್ತಾ ಇದೆ, ಜಿ ಎಸ್ ಟಿ ಎಲ್ಲ ಕಡಿಮೆ ಮಾಡಿ ಬೆಲೆಗಳನ್ನು ಇಳಿಸ್ತಾ ಇದೆ. ಇನ್ನೊಂದು ಕಡೆ ರಾಜ್ಯ ಸರ್ಕಾರ ಬೆಲೆಗಳನ್ನು ಏರಿಸ್ತಾ ಇದೆ. ಅಂದರೆ ಈ ಸರ್ಕಾರ ಲೂಟಿ ಹೊಡೆಯೋದಕ್ಕೆ ಈ ಬೆಲೆ ಏರಿಕೆ ಮಾಡೋ ಮುಖಾಂತರ ಏನು ಹಣ ಬರ್ತೈತೆ ಅದರಲ್ಲಿ ಅದನ್ನು ಲೂಟಿ ಹೊಡೆಯೋಕ್ಕೆ ಮಾಡ್ತಾ ಇರುವಂಥ ಸ್ಕೀಮ್. ಅದರಿಂದ ಜನನೂ ಕೂಡ ತೀರ್ಮಾನ ಮಾಡಿದ್ದಾರೆ, ಈ ಸರ್ಕಾರ ತೊಲಗಬೇಕು, ಎಷ್ಟು ಬೇಗ ತೊಲಗ್ತೈತೋ ಅಷ್ಟು ಒಳ್ಳೆಯದು ಅಂತ ಜನನೂ ತೀರ್ಮಾನಕ್ಕೆ ಬಂದ್ಬಿಟ್ಟಂಗಿದ್ದಾರೆ ಅನಿಸುತ್ತೆ. ಅದರಿಂದ ನಾವು ಈ ಹೋರಾಟವನ್ನು ಈಗಾಗಲೇ ಕೈಗೆ ತೆಗೆದುಕೊಂಡಿದ್ದೀರಿ. ಇಡೀ ರಾಜ್ಯಾದ್ಯಂತ ಹೋರಾಟಗಳನ್ನು ಮಾಡ್ತಾಯಿದ್ದೀರಿ. ಇವತ್ತು ರೈತರ ಹೋರಾಟಗಳನ್ನು ಪಾಲ್ಗೊಂಡು ನಾವಿಬ್ಬರು ಬರ್ತಾಯಿದ್ದೀರಿ. ಒಟ್ಟಲ್ಲಿ ಈ ಸರ್ಕಾರ ಎರಡೂವರೆ ವರ್ಷದಲ್ಲಿ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಯನ್ನು ಅಧೋಗತಿಗೆ ಇಳಿಸಿದಂಥ ಕೀರ್ತಿನೂ ಕೂಡ ಸಿದ್ದರಾಮಯ್ಯನವ್ರಿಗೆ ಬರ್ತದೆ. ಓಕೆ.
Sir, November.
ನವೆಂಬರ್ ಶುರುವಾಗಿದೆ,
ಇವಾಗ ಹೇಳಿಲ್ಲ
ಚರ್ಚೆ ಆಗ್ತಾ ಇತ್ತು, ಏನಾಯ್ತು?
ನವಂಬರ್ ನೋಡಿ, ನಾವು ಬಿ ಜೆ ಪಿ ನಾನಂತೂ ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ ನವಂಬರ್ ಕ್ರಾಂತಿ, ಅದಕ್ಕೆ ಅವ್ರು ಚುಡಾಯಿಸ್ತಾ ಇದ್ರು. ಈಗ ಪಕ್ಕ ಆಗಿದೆ ನವಂಬರ್ ಕ್ರಾಂತಿ ಆಗೋದು ಪಕ್ಕ, ಸಿದ್ದರಾಮಯ್ಯ ಮನೆಗೆ ಹೋಗೋದು ಪಕ್ಕ. ಕಾಂಗ್ರೆಸ್ ಅವರು ಯಾರಾಗ್ತಾರೆ ನಮಗಂತೂ ಗೊತ್ತಿಲ್ಲ, ಅವ್ರ ಪಾರ್ಟಿ ಇಂಟರ್ನಲ್ ಮ್ಯಾಟ್ರದು, ನಾವೇನು ಇದು ಮಾಡಲ್ಲ. ಆದರೆ ಕಳೆದ ಎರಡು ವರ್ಷದಲ್ಲಿ ಬರೀ ಸಿದ್ದರಾಮಯ್ಯ ಇಳಿತಾರೆ ಎಕ್ತಾರೆ ಅನ್ನೋ ವಿಚಾರದಲ್ಲಿ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ. ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ. ಇಡೀ ರ ರಾಜ್ಯದಲ್ಲಿ ರಸ್ತೆಗಳೆಲ್ಲ ಹಳ್ಳ ಬಿದ್ದು ಗುಂಡಿ ಬಿದ್ದು ಹಾಳಾಗ್ತಾ ಇದೆ. ಈ ಸರ್ಕಾರಕ್ಕೆ ಜ್ಞಾನನೇ ಇಲ್ಲ ಅದ್ರ ಬಗ್ಗೆ. ಇಲ್ಲಿ ರೈತರ ಆತ್ಮಹತ್ಯೆ ಆಗ್ತಾ ಇದೆ. ನವಂಬರಲ್ಲಿ ಕ್ರಾಂತಿ ಆಗೋದು ಪಕ್ಕ, ಕಾಂಗ್ರೆಸ್ಸಲ್ಲಿ ವಾಂತಿ ಆಗೋದು ಪಕ್ಕ.